ಬೆಳಗ್ಗೆ 10 ಗಂಟೆ.
ಅಣ್ಣ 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 ಅದ್ಗೆಮ್ಮ.
ಇವ ಯಾರು? ಎಲ್ಲಿ ಯಾರು ಮತ್ತೆ ಕೊಂಗಿ ಯಾರ್ಯಾರು ಬರ್ತಾರ ರೋಯ್ ಮರ ಮನ್ಯಾಗ? ಏ ನೀವೇನು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿರಿ, ಯಾಕೆ ಬರ್ತಾರ ಮರ? ಎಂತ ಚಂದ ಟಾಸ್ಕ್ ಆಡಕತ್ತಿದ್ನ, ಬಂದೆಲ್ಲ ಕೆಡಿಸಿ ನಾಮಿನೇಟ್ ಮಾಡ್ತೀರಿ ನಮ್ಮನ್ನ ನೀವು, ಗೊತ್ತಾಗಂಗಿಲ್ಲ. ಏ ಬಾಯ್, ಇದು ಬೇಕಾಗಿತ್ತು ನೋಡ. ಊರ್ ಹನುಮಂತ ಮ್ಯಾಗ ಹೋಗಿ ಒಮ್ಮೆ ತಳಗ್ ತಂದವ. ಏ ಮಾಮ ನೀನಾ? ಏ ಮಾಮ ಇನ್ನೇಗ ನೀ ನಾನು ಹೊಡೆದಲ್ಲ, ಸೀರಿಯಸ್ ಆಗಿ ಹೊಡೆದೆ, ಕಾಮಿಡಿಯಾಗಿ ಹೊಡೆದೆ?
ಸೀರಿಯಸ್ ಆಗಿ ಹೊಡೆದೀನಿ.
ಅದಕ್ಕಂತೀನಿ ನಾನು ಕಾಮಿಡಿ ಅಂದ್ರೆ ಆಗಿ ಬರಂಗಿಲ್ಲ. ಕಾಮಿಡಿಯಾಗ ಹೆಂಗ್ ಹೊಡಿತಿ?
ಸ್ವಲ್ಪ ಆ ಕಡೆ ನೋಡು ಕಂದ.
ಕರೆ ಕರೆ ಓದಿದ್ದಲ್ಲ ಮರ, ಏನ್ ಬಾಳೆ ಮಾಡುಲ್ಲ ಬಿಡುಲ್ಲ. ಮೊದಲ 3 ನಾಟಕ ಬುಕ್ ಆಗ್ಯಾವ, ಈಗ ಮೊದಲು ಹೊಯ್ಕೋತ ಹೊಂಟೈತಿ. ಅಲ್ಲ ಮಾಮ, ಎಂತ ಚಂದ ಟಾಸ್ಕ್ ಆಡಾಕತ್ತಿದ್ವಿ ಮರ ಬಿಗ್ ಬಾಸ್ನಾಗ, ಬಂದೆಲ್ಲ ಹದಗೆಡ್ಸಿ ಬಿಟ್ಟಿ ನೋಡ್ ಮರ.
ಅಲ್ಲಲ್ಲ, ಯಾವಾಗ ನೋಡಿದ್ರೆ ಬರೀ ಕನ್ಸ ಕಾಣ್ತಿಲ್ಲ.
ಕನಸ?
ಹ.
ಏ ಇಟ್ಟೋತನ ಕಂಡಿದ್ ಕನಸನ? ಹಂಗಾರೆ ಖರೆ ಅಲ್ಲಿ ಇಟ್ಟೋತನ ಕಂಡಿದ್ದ ಬೂಚ್ ಬೂಚ. ಏ ಏ ಕೊಳ್ಳಗಾರ, ಏ ಯಾ ಎಲೆಕ್ಷನ್ದಾಗ ಆರಿಸಿ ಬಂದೇವ ಮರ? ಇದೇ ಹೆಣ್ಣು ಸೀಟ್ ತೊಗೊಂಬಂದಿಯಲ್ಲ.
ಎಲೆಕ್ಷನ್ದಾಗ ಆರಿಸಿ ಬಂದಿಲ್ಲೋ, ಮದುವೆ ಆಗಿ ಬಂದೀವಿ ನಾವಿಬ್ರು.
ಹಾ, ಓ ಮದುವೆ ಆಗಿರ?
ಹಾ.
ಮೊದಲು ಲಗ್ನ ಆಗಿರಿ?
ಏನಂದಿ?
ಮೊದಲು ಲಗ್ನ ಆಗಿರಿ?
ಮದುವೆ ಲಗ್ನ ಎರಡು ಒಂದ ಸಲ ಆಕೈತಿ.
ಅವನು ಮಾನ್ಯ ಲಗ್ನ ಪತ್ರ ಕೊಟ್ಟದ, ಲಗ್ನ ಐತಿ ಬಾ ಅಂದಿದ್ದ, ಮಾತ್ ಮರ್ದಿನ ಬಂದು ಮದುವೆ ಐತಿ ಬಾ ಅಂದಾನ. ಓ ಅಂದ್ರ ಕುಬಸ ಆಗಿರನ? ಏನ್ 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 ಹುಡುಕ್ಯಾಡತ್ತಿ?
ಬೂಟ್ ಬೂಟ.
ಹಾ ಪಕ್ಕಾ ಶಾನೆ ಮಗಲ ನೀ. ಅವ್ನ ಬೂಟಿಲೆ ಬಡಿತಿದ್ದ, ಆಯ್ತು ತೆಗೆದಿಟ್ಟು ಬಂದಿದ್ದ. ಅಂದಂಗ ಮಾಮ ಮಕ್ಕಳಾಗಿ ಅವನು
ಅಲ್ಲೋ, ಈಗರ ಮದುವೆ ಆಗಿ ಬಂದೀವಿ, ಇನ್ನ 5 ನಿಮಿಷ ಆಗಿಲ್ಲ.
ಇನ್ನ ಹಿಂದ ಅದನಪ್ಪ ಇವ.
ಇನ್ನು ಮ್ಯಾಗ ಮಕ್ಕಳ ಮಾಡ್ಕೋತೀವಿ.
ಇನ್ಮ್ಯಾ ಮಾಡ್ಕೊಳೋ, ಮದುವೆ ಆಗ್ಲಾರ ನಾ ಮಾರುದ್ ಮಕ್ಕಳಾಗಿರ್ತಾವ ಕೆಲವೊಬ್ರಿಗೆ.
ಹಾ.
ನೀನ ಜನ್ರೇಷನ್ ತಿಳ್ಕೊಂಡಿಲ್ಲ.
ಏನು?
ಏ ಹೆಂಗೈತ್ ಗೊತ್ತ ಈಗಿನ ಜನ್ರೇಷನ್?
ಹಾ.
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಏ ಹುಚ್ಚಿಗಂಡಿ, ಅದು ಪಿಕ್ಚರ್. ಅಲ್ಲಿಗತ್ಲೆ ನೀ ಮಾಡಿದಂದ್ರೆ ನಿನ್ನ ತಗೊಂಡು ಹೊಡಿತಾರ.
ಯಾಕೆ ಹೊಡಿತಾರ? ಅದು ಪಿಕ್ಚರ್ದಾಗ ಅಟ್ಟ ಯಾಕೆ ಸಾಧ್ಯ ಐತಿ? ಉದಾಹರಣೆಗೆ ನಾನು ಅದೇನಲ್ಲ.
ನೀನ ಹೆಂಗ?
ಹೌದು. ಹೆಂಗ್ ಗೊತ್ತಿಲ್ಲ?
ಹೆಂಗ?
ನಮ್ಮ ಅವ್ವ ಅಪ್ಪನ ಲಗ್ನದಾಗ ಓಡಾಡಿ ಉಪ್ಪಿಟ್ಟು ನೀಡಿದ ಮಗನ.
ನಿಮ್ಮ ಅವ್ವ ಅಪ್ಪನ ಲಗ್ನದಾಗ ಓಡಾಡಿ ಉಪ್ಪಿಟ್ಟು ನೀಡಿ?
ಹೌದ್ರಿ, ಉಪ್ಪಿಟ್ಟು ನೀಡೀನಿ.
ಹಾ.
ಕರೆ ತಿಳ್ಕೊಂಡೇನ? ಇಟ್ಟೊತ್ತಾನ ಕರೆ ತಿಳ್ಕೊಂಡೇನ?
ಮತ್ತ
ಬೆಚ್ಚ ಬೆಚ್ಚ
ಬೇಷ ಇಡಕತ್ತಾರ ತಗೋ ಅವರು ಬೂಚ.
ಅದ ಮಾಮ, ನೀ ಲಗ್ನ ಅದೆಲ್ಲ, ನಿನ್ ಲಗ್ನದಾಗ ನಿನ್ನ ಮಕ್ಕಳು ಲೆಕ್ಕಪತ್ರ ಬರ್ಕೋಬೇಕು, ಐರಿ ಬರ್ಕೋಬೇಕು. ಭಾಳ ಹುಚ್ಚದೇಪ ಲೆಕ್ಕಪತ್ರ ತಾ ನೋಡು, ಏಟೇಟ್ ಬರ್ದಾರ ಲೆಕ್ಕಪತ್ರ, ಏಟೇಟ್ ಆಗೈತಿ ನಿಮ್ಮ ಐರಿ.
ನೀನು ಮದುವೆ ಆಗು, ಅವಾಗ ನಿನ್ ಗೊತ್ತಾಕೈತಿ.
ನಾವುದಿಲ್ಲ.
ಯಾಕ?
ಅವ ಹೇಳಿದ್ನಲ್ಲ, ಬೂಚ್ ಬೂಚ ಬ್ಯಾಸಲ ಬೂಚ್ ಬೂಚ ಅಂದಂಗ. ಮತ್ತೆ ಇದು ಅದು ಏನೋ ಅಂತಾರ ಮಾಮ, ನಿಂದು ಚಲೋ ಐತ್ ನೋಡು ಮಾಮ.
ಏನದು?
ಕುಂಡಿ ಅದ ಮಾಮ, ಏನಂತಾರಲ್ಲ, ತೆಗೆದು ನೋಡ್ತಾರಲ್ಲ, ಇನ್ ಜಾತಕ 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 ಜಾತಕ.
ಏಯ್, ಅದ್ರ ಹೆಸರು ಕೆಡಿಸೋಲೆ.
ಮತ್ತೆ ಏನಂತಾರ ಅದಕ್ಕೆ?
ಕುಂಡಲಿ, ಜಾತಕ, ಭವಿಷ್ಯ ಅಂತಾರ.
ಅದ ಜಾತಕ. ನಿಂದು ಚಲೋ ಐತಿ, ನಿಂದ ಲಗ್ನ ಆಗೈತಿ.
ಹೋಗಿ ಹೋಗಿ ಎಲ್ಲಿ ಹಚ್ಚಿದೆ ಓ ಮರೆ ಅದನ್ನ?
ಇವ್ನು ನೋಡ್ರಪ್ಪ, ಇವನು ಜಾತಕ ಚಲೋ ಐತಿ, ಇವನ್ ಲಗ್ನ ಆಗೈತಿ. ನಮ್ದು ಜಾತಕ ಎಲ್ಲೈತು ನನಗ ಸಿಗವಲ್ತು. ಮೈ ನಾವು ಅಜ್ಜನತ್ಯಕ್ಕೆ ಹೋಗಿ ಜಾತಕ ಬರ್ದು ಕೊಡಂದ್ರೆ ನೀವು ಹುಟ್ಟಿದ ದಿನಾರ ಹೇಳಲೇ ನಾವು ನೆನಪ ಇಲ್ಲ.
ನಾನು ಕೊಡು, ನಾ ಹೇಳ್ತೀನಿ.
ಏನು ಏನು
ನಿಂಗೆ ಹುಟ್ಟಿದ ದಿನ ಗೊತ್ತೈತೇನ?
ಅದ ಗೊತ್ತಿದ್ರ ನಾ ಯಾಕೆ ನಿನ್ ಕೇಳ್ತಿದ್ದೆ?
ಅಂದ್ರ ನೀ ಹುಟ್ಟಿದ ದಿವಸ ಯಾವುದಾದ್ರೂ ಶುಭ ದಿನ ಹಿಂಗ ಇದು ಇರ್ತಾವಲ್ಲ, ದೀಪಾವಳಿ, ಪಂಚಮಿ, ಅಮಾಸಿ, ಹುಣ್ಣಿಮೆ.
ಗೊತ್ತಾತು ಗೊತ್ತಾತು ಗೊತ್ತಾತು.
ಏನು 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 ಏನ
ಅವತ್ತಿತ್ತೊಂದು ಜೋಕ್ಮಾರ್ ಹೊನ್ನಿ.
ಇನ್ನೊಂದು ಸ್ವಲ್ಪ ನಿತ್ಯ ಅಂದ್ರೆ ನಿನ್ನ ಮಿಂಡ್ಗಾರ ಹುಣ್ಣಿಮೆ ಆಗಿ ಹುಟ್ಟು.
ಫಸ್ಟ್ನೇ ಪ್ರಯೋಗ ಐತಲ್ಲ, ಎಲ್ಲ ನಾನ ಹೇಳ್ಕೊಡ್ಬೇಕಪ್ಪ. ಆಕ್ಚುಲಿ ಆ ಸೀಟ್ ನಂದ, ಈಚೆ ಕಡೆ ಬಾಯವನಿ, ಯಾಕಂದ್ರೆ ನಮ್ಮ ಮಾತು ಇಲ್ಲೇ ಬಂದು ಒದಿತದ. ಮಾಮ ಹಾರ ಹೆಂಗಂತಂದಿ?
ಹಿಡಿಯಾಕಿ.
ಏನ್ ಕಿತಾಪತಿ ನಡ್ತೀಯ?
ಅಕ್ಕ ಅವ್ರು ಕುಬಸ ಆಗ್ಯಾರಂತ, ಅದು ಅಲ್ಲ, ಥೂ, ಲಗ್ನ ಆಗ್ಯಾರಂತ, ಏನೋ ಒಂದ್ ಆಗ್ಯಾರ.
ಇವ್ರು ಮದ್ವಿ ಆಗ್ಯಾರ. ಅಯ್ಯಯ್ಯೋ, ಹೋತ್ರಿ, ಹಾಳಾಗ್ ಹೋತು. ಏನ್ ಮಾಡಕತ್ತೀರಿ ಒಳಗ? ಸ್ವಲ್ಪ ಹೊರಗ್ ಬರ್ರಿ. ಅಯ್ಯಯ್ಯೋ.
ಏನಾಯ್ತೆ ಹೀಗ ಕಿರ್ಚಾಕತ್ತಿ ಮನಿ ಬೀಳವ್ರ ಹಾಗೆ?
ಏನಾಯ್ತು ಅಂತ ಹೇಳ ನೋಡ್ರಿ, ನಿಮ್ ತಮ್ಮ ಎಂತ ಘನಂದರ ಕೆಲಸ ಮಾಡ್ಕೊಂಡ್ ಬಂದಾನ.
ಸೂರ್ಯ, ಏನಪ್ಪ ಏನ್ ನಡೀತಾ ಇದೆ ಇಲ್ಲಿ? ಅವಳ್ಯಾರು?
ಅಣ್ಣ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡಣ್ಣ. ನಿಮ್ ಮದುವೆ ಮಾಡ್ಕೊಂಡು ಬಂದಿದ್ದಕ್ಕೆ ದಯವಿಟ್ಟು ಕ್ಷಮಿಸ್ಬಿಡಣ್ಣ.
ಸೂರ್ಯ, ಮಾತು ತಿಳಿಸಿದವ್ರನ್ನ ಮದುವೆ ಮಾಡಿಕೊಂಡು ಬಂದಿರ್ಬೇಲೋ, ನಾವೆಲ್ಲ ನಿನ್ನ ಪಾಲಿಗೆ ಸತ್ತಿದ್ದು ಅಂತ ತಿಳಿದುಕೊಂಡಿರ್ವೇನು?
ಅಣ್ಣ, ಹಾಗೆಲ್ಲ ಮಾತಾಡ್ಬೇಡಣ್ಣ. ಪರಿಸ್ಥಿತಿ ಒತ್ತಡಕ್ಕೆ ಸಿಕ್ಕಿ ಮಾಡ್ಬೇಕಾಯ್ತು ಅಣ್ಣ. ಅವಳೊಬ್ಳು ಅನಾಥಿ. ಅವಳಿಗೆ ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲಣ್ಣ. ಅಣ್ಣ, ಅವಳ ಹೆಸರು ರೂಪ ಅಂತ. ಅಣ್ಣ, ನಿನಗೆ ಗೊತ್ತಿದೆಯಲ್ಲ, ಈಗಿನ ಕಲಿಯುವುದಲ್ಲಿ ಒಂಟಿ ಹೆಣ್ಮಕ್ಳು ಬದುಕೋದು ತುಂಬಾ ಕಷ್ಟ ಅಂತ. ಮೇಲಾಗಿ ನಾವಿಬ್ಬರು ಒಬ್ರಿಗೊಬ್ರು ಪ್ರೀತಿಸ್ತಾ ಇದ್ದೀವಿ, ಅದಕ್ಕೆ ಅವಳನ್ನ
ಮದ್ವಿ ಮಾಡ್ಕೊಂಡು ಕಟ್ಕೊಂಡ ಬಂದ್ಬಿಟ್ಟೇನಪ್ಪ. ತಪ್ಪು ನಿಂದಲ್ಲೋ ನಿಂದಲ್ಲ, ಅಲ್ಲಿ ನಿಂತಳಲ್ಲ ಬುಬ್ಣಿ, ಆ ಮಾಟ್ಗಾರ್ತಿ. ಒಳ್ಳೆ ಮಂತ್ರ ಹುಡುಗರು ಸಿಕ್ಕೇ ಸಾಕು, ಅವ್ರಲ್ಲಿ ಬುಟ್ಟ ಹಾಕೊಳ್ಳೋದ ಇಂಥ ಕೆಲಸ ಆಗ್ಬಿಟ್ಟೈತಿ.
ಅದ್ಕೆಮ್ಮ ಏನ್ ಮಾತಾಡ್ತಾ ಇದೀಯ? ಅವಳೇ ನನ್ನ ಬುಟ್ಟಿಗೆ ಹಾಕೊಂಡಿಲ್ಲ. ನಾವಿಬ್ರು ಪರಸ್ಪರ ಪ್ರೀತಿಸಿ ಮದುವೆ ಆಗಿ ಬಂದಿದ್ದೀವಿ. ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ.
ಅಯ್ಯಯ್ಯೋ ನೋಡ್ರಪ್ಪ ನೋಡ್ರಿ, ಈ ಬುಬ್ಣಿನ ಮನ್ಯಾಗ ಕಾಲಿಟ್ಟು ಒಂದ್ ಗಳಿಗೆ ಆಗಿಲ್ಲ, ಆಗ್ಲೂ ಆಕಿನ್ ಪರ ವಯಸ್ಸು ಮಾತಾಡಕತ್ತಿಲ್ಲೋ ನೀನು. ತಪ್ಪು ನಿಂದಲ್ಲೋ ನಿಂದಲ್ಲ, ಈ ದರಿದ್ರ ಹೆಂಗ್ಸಿದ್ದು ಈಗಿನ ಕಾಲ್ ಗುಣನ ಸರಿ ಇಲ್ಲ. ಯಾವ ಗಳಿಗೆ ಬಂದ್ಲ ಏನು ಮನೆಗೆ?
ಅದ್ಕೆಮ್ಮ ಏನ್ ಮಾತು ಅಂತ ಆಡ್ತಾ ಇದೀಯ? ಅಲ್ಲ, ನಾನು ನಿನಗೆ ಏನ್ ಅನ್ಬಾರ್ದಂದೆ ಇವಾಗ?
ಸೂರ್ಯ, ಮಾತಿಗೆ ಮಾತು ಬೆಳೆಸಬೇಡಿ. ನನ್ನಿಂದ ಈ ಮನೇಲಿ ಇಷ್ಟೊಂದು ಕಷ್ಟ ಆಗುತ್ತೆ, ನಿಮಗೆ ಇಷ್ಟೊಂದು ತೊಂದರೆ ಆಗುತ್ತಂತ ಆಗಿದ್ರೆ ಬೇಡ ರೀ, ಬೇಡ. ನನ್ನಿಂದ ಈ ಮನೆ ನೆಮ್ಮದಿ ಸಂತೋಷ ಹಾಳಾಗೋದು ನನಗಿಷ್ಟ ಇಲ್ಲ ರೀ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ದರಿದ್ರಳು. ಯಾಕಂದ್ರೆ ಹುಟ್ಟಿದ ಕೂಡಲೇ ತಂದೆನ ಕಳ್ಕೊಂಡೆ, ವಯಸ್ಸಿಗೆ ಬಂದಾಗ ತಾಯಿನೂ ಕಳೆದುಕೊಂಡೆ. ತಂದೆ ತಾಯಿಲದ ಪರದೇಸಿರಿ ನಾನು. ನನ್ನಿಂದ ನಿಮ್ಮ ಜೀವನ ಹಾಳಾಗ್ಬಾರ್ದು, ನೀವು ಚೆನ್ನಾಗಿರ್ಬೇಕು, ನೀವು ಸಂತೋಷವಾಗಿರ್ಬೇಕ್ರಿ. ನನ್ನಿಂದ ಈ ಮನೆಯೆಲ್ಲ ಹಾಳಾಗೋದು ಬೇಡ ರೀ. ನೋಡಿ, ನೀವು ಚೆನ್ನಾಗಿರಿ, ನಾನು ನನ್ನ ತಾಯಿಲ್ಲದ ತವರಿಗೆ ಹೊರಟೋಗ್ತೀನಿ. ಹಾ, ನನಗೆ ಕರುಳಿಗೆ ತಾಳಿ ಕಟ್ಟಿ ಮುತ್ತೈದೆ ಭಾಗ್ಯ ನೀಡಿ ತಂದೆ ತಾಯಿನ ಮರೆಸುವಂತ ಪ್ರೀತಿ ಕೊಟ್ಟಿದ್ದೀರಲ್ಲ, ನನಗೆ ಅದಕ್ಕಿಂತ ಹೆಚ್ಚಾಗಿ ಸತ್ಯಸ್ಥಾನ ಕೊಟ್ಟಿದ್ದೀರಲ್ಲ, ನನ್ಗಷ್ಟು ಸಾಕ್ರಿ, ನನ್ಗಷ್ಟು ಸಾಕು.
ನಿಲ್ಲಮ್ಮ, ದಯ ದಾಕ್ಷಿಣ್ಯದ ಹೆಣ್ಣಿನ ಕಣ್ಣಲ್ಲಿ ನೀರು ಹಾಕಿ ಕೈ ಬಿಡುವಂತ ನೀಚರು ನಾವಲ್ಲ. ಒಳ್ಳೆದ್ದೋ ಕೆಟ್ಟದ್ದೋ ಆಗಿದ್ದಾಗಿ ಹೋಯ್ತು. ಸೂರ್ಯ, ಅವಳನ್ನು ಕಳೆದುಕೊಂಡು ಒಳಗೆ ಹೋಗು. ಏ ಹೊತ್ಕೋ ಬಾಯಿಲಿ,
ಯಾರನ್ನ ಹೊತ್ಕೊಲ್ಲಿ ಮಾಮ?
ನನ್ನ ಹೊತ್ಕೋರಲ್ಲೇ ಅವನವನು. ಚಲೋ ಗಂಟು ಹಾಕಿದ್ರು ಹೋಗಿ ನಿಮ್ಮ ನೋವು ನಿನ್ನ ನಿಮ್ಮ ಮಕ್ಕಳ ಜೋಡಿ ಒಂದು ಫ್ರೀ ಆಫರ್ನ್ಯಾಗ ಬಂದು ನನ್ನ ತಲೆ ತಿಂದು ಬಿಟ್ಟು ಹೋಗೋಣ ಅವನು. ಆ ಬುತ್ತಿಯಾಗ ಮೊಸರಿನ ಡಬ್ಬಿ ಕಟ್ತಾರಲ್ಲ ಹಂಗೆ ಜೋಡಾಗಿಬಿಟ್ಟೆ ನನಗೆ ನೀ.
ಹಾ, ಬುತ್ತಿ ಜೋಡಿ ಮೊಸರಿನ ಡಬ್ಬಿ ಇರ್ಬೇಕ ಮಾಮ, ಎಲ್ಲಿ ಬೇಕಾದಲ್ಲಿ ಫ್ರೀ ಶಂಟ್ ಇರ್ತೈತಿ.
ಚಲೋ ಆತು ಹೋಗೋಣ ಅವನು. ಹೋಗ,
ಏನ್ ಮಾಡ್ಲಿ ಮಾಮ?
ದೇವ್ರ ಮನೆ ತೋರ್ಸೋಗ ಅವಳಿಗೆ.
ಕರೆ ಕರೆನ ತೋರ್ಸ್ಲೇ?
ಹೋಗಲೇ
ಏ ಏನ್ ತೋರ್ಸಲಿ ಮಾಮ?
ಅಡಿಗೆ ಮನಿ
ಅಡಿಗೆ ಮನಿ ಅದಕ್ಕ ನೀವು ಮಾಮಾಗೂ ಬುದ್ಧಿ ಇಲ್ಲಪ್ಪ. ಈಗ ಹೊರಗೆ ಅಡ್ಡಾಡಿ ಬಂದಾರ, ಹೋಯ್ ಮೊದಲು ಕಾಲ ಮರಿ ತಕೊಳಕ್ ಬಚ್ಚಲ ಮನಿ ತೋರ್ಸೋದ್ ಬಿಟ್ಟು ಅಡಿಗೆ ಮನಿ ಬಾಯ ನಿನಗೆ ಅದನ್ನ ತೋರಿಸ್ತಿಲ್ಲ. ಬಾ
ಬಾರಲೇ ಇಲ್ಲಿ ಹೋಗು, ಮೊದಲ ಅವಳಿಗೆ ಅಡಿಗೆ ಮನಿ ತೋರ್ಸು, ಕರ್ಕೊಂಡು ಹೋಗಿ ಕಾಪಿ ಮಾಡ್ಕೊಂಡು ಬಾರಮ್ಮ.
ಬಾಯವ, ಬಲಗಾಲಿಟ್ಟು ಒಳಗ್ ಬಾ ಬಾಯವ.
ಏನ್ ಮಾಡಕತ್ತೀರಿ ನೀವು? ನಿಮ್ಗೆ ಸ್ವಲ್ಪ ಬುದ್ಧಿ ಐತಿ?
ಹೇ ಮಚ್ಚು ಬಾಯ್, ನಾನು ಆಗ್ಲಿಂದ ನೋಡ್ತಾನೆ ಇದ್ದೇನೆ. ಅವಳೆದ್ರಿಗೆ ಮಾತಾಡಿದ್ರೆ ನಿನಗೆ ಅಸಹ್ಯ ಆದಿತ್ತು ಅಂತ ಸುಮ್ಮನೆ ಆಗಿದ್ದೇನೆ ಅಷ್ಟೇ. ಮದುವೆ ಅಂದ್ರೆ ಏನಂತ ತಿಳ್ಕೊಂಡಿದ್ದೀಯೇ? ಬ್ರಹ್ಮ ಹಾಕಿದ ಗಂಟು. ಒಂದ್ಸಲ ಮದುವೆ ಆದ್ರೆ ಮುಗಿದು ಹೋಯ್ತು. ನೋಡು, ಈ ಮನೆಗೆ ನೀನು ಹಿರಿಸೊಸೆಯಾಗಿ ಬಂದಿದ್ಯಾ, ಅದನ್ನೇ ಮನಸ್ಸಿನಾಗ ಇಟ್ಕೊಂಡು ಅವಳ ಮೇಲೆ ದೋಷ ಸಲ್ಲಿಸಬೇಡ. ನಿನ್ನ ಸ್ಥಾನನ ಉಳಿಸ್ಕೊಳ್ಳೋದು ಕಲ್ಕೋ.
ಆಹಾ,
ನೋಡಪ್ಪ ಸೂರ್ಯ, ಹೆಣ್ಣಂದ್ರೆ ಜೋಡ್ಗುಂಡಿಗೆ ಅಂತ ಹಿರಿಯರು ಹೇಳ್ತಾರೆ. ಅವಳು ನಿನ್ನನ್ನೇ ನಂಬಿ ಮನೆಗೆ ಬಂದಿದ್ದಾಳೆ. ಎಲ್ಲೋ ಹುಟ್ಟಿ ಮತ್ತೊಂದು ಮನೆ ಬೆಳಗುವ ಹೆಣ್ಣು ಜ್ಯೋತಿ ಅಂತಾರೆ. ಅದಕ್ಕೆ ಅವಳು ನಿನ್ನ ನಂಬಿ ಬಂದಿದ್ದಾಳೆ. ಅವಳ ಕಣ್ಣಲ್ಲಿ ಕಣ್ಣೀರು ಹಾಕ್ತಾ ಅವಳನ್ನ ಚೆನ್ನಾಗಿ ನೋಡ್ಕೋ. ಈ ಮನೆಗೆ ಒಳ್ಳೆಯ ಮಗನಾಗಿ ಬಾಳು.
ಆಯ್ತಣ್ಣ, ಚಿಕ್ಕವನಿರ್ಬೇಕಾದ್ರೆ ಹೆತ್ತ ತಂದೆ ತಾಯಿಗಳನ್ನು ಕಳ್ಕೊಂಡು ತಬ್ಬಲಿಯಾದೆ. ತಬ್ಬಲಿಯಾದ ಈ ಕಂದನನ್ನ ಸಾಕಿ ಸಲುಹಿ ಇಷ್ಟತ್ತರಕ್ಕೆ ಬೆಳೆಸಿದ್ದೀರಾ ಅಣ್ಣ. ನಿಮ್ಮಂತ ಅಣ್ಣ ಅತ್ತಿಗೆರನ್ನ ಪಡೆಯೋದಕ್ಕೆ ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ನ ಗೊತ್ತಿಲ್ಲ. ಆಯ್ತಣ್ಣ, ಖಂಡಿತವಾಗಲು ಒಬ್ಬ ಅಣ್ಣನಿಗೆ ಒಳ್ಳೆಯ ತಮ್ಮನಾಗಿ, ಅತ್ತಿಗೆಗೆ ಒಳ್ಳೆಯ ಮೈದುನನಾಗಿ ನಿಮ್ಮ ಕೀರ್ತಿ ತರ್ತೀನಣ್ಣ.
ಮಾವ, ನಾನು ಅಷ್ಟೇ ಈ ಮನೆಗೆ ಒಳ್ಳೆಯ ಸೊಸೆಯಾಗಿ, ಈ ನನ್ನ ಅಕ್ಕನಿಗೆ ಮುದ್ದಿನ ತಂಗಿಯಾಗಿ ಯಾವತ್ತು ಯಾವ ಕಾಲಕ್ಕೆ ಬರ್ದಾಗಿ ನಾನು ನೋಡ್ಕೋತೀನಿ. ಮಾವ, ಕಾಫಿ ತಗೊಳ್ಳಿ. ಅಕ್ಕ, ಅಕ್ಕ ಕಾಫಿ.
ಬಂದ್ಬಿಟ್ಲು ಅಕ್ಕ ಅಂತ ಅಕ್ಕ. ಹೋಗಿ ಹೋಗಿ ನಿನ್ನಂತ ದರಿದ್ರ ಕೈಯಾಗಿದ್ದ ಜುಜ್ಬಿ ಕಾಪಿ ಕುಡಿತೀನಿ ನಾನು. ನಾನು ನೌಕರಿ ಮಾಡೋಣ ಹೆಂಡತಿ, ಸಾಕಷ್ಟು ಸಾಲಿ ಕಲ್ತಾಕಿ. ಒಂದ್ ಆರ್ಡರ್ ಮಾಡಿದ್ರೆ ನಾನು ಕೇಳಿದ್ದೆಲ್ಲ ಇಲ್ಲಿಗೆ ಪಾರ್ಸಲ್ ಬರುತ್ತಾ. ಬಂದ್ಬಿಟ್ಲು ಕಾಫಿ, ನೀವೇ ಎಲ್ಲರೂ ಸುರ್ಕೊಂಡು ಸಾಯ್.
ತಮ್ಮ ಸೂರ್ಯ, ನನಗೆ ಡ್ಯೂಟಿಗೆ ಟೈಮ್ ಆಯ್ತು, ನಾನು ಬರ್ತೀನಿ.
ಮಾವ, ನಾನಿವತ್ತು ಮದುವೆಯಾಗಿ ಮೊದಲ ಸಲ ಈ ಮನೇಲಿ ಕಾಲಿಟ್ಟಿದ್ದೀನಿ. ನಾನು ಇದುವರೆಗೂ ಯಾವುದನ್ನು ಆಸೆ ಪಟ್ಟಿಲ್ಲ ಮಾವ. ಮೊದಲ ಸಲ ಒಂದೇ ಒಂದು ಆಸೆ ಪಡ್ತಾ ಇದ್ದೀನಿ. ಅದೇನಂದ್ರೆ ನಾವೆಲ್ಲರೂ ಸೇರಿ ಸೆಲ್ಫಿ ತಕೊಂಡು ಒಂದು ಹಾಡು ಹೇಳೋಣವಿ ರೀ.
ಅಣ್ಣ ಅಣ್ಣ, ಅತ್ತಿಯಮ್ಮ ಬನ್ನಿ, ಎಲ್ಲರೂ ಕೂಡಿ ಒಂದು ಸುಂದರವಾದ ಫೋಟೋ ತಗೊಳ್ಳೋಣ.
ನೀವು ಸ್ವಲ್ಪ
ಲೇ ಹೊತ್ಕೋ ಬಾಯಿಲಿ
ಏ ಬಂದೆ ಮಾಮ, ಬಂದೆ ಬಂದೆ ಬಂದೆ.
ಸೆಲ್ಫಿ
ಸೆಲ್ಫಿ ನಾನು ಬಿಟ್ಟ ಹೆಂಗ ತಕ್ಕೋತಿರ ನೋಡ್ತೀನಲ್ಲ.
ಎಲ್ಲರೂ ಸೇರಿ ತಕೊಳ್ದಲೇ ಅವಿವೇಕಿ.
ಅರೆ
ನಾಯಿ ನಾಯಿ ನಿಂತ ನಿಂದಿರ್ತೀಯಲ್ಲ.
ಅಲ್ಲ ಅಲ್ಲ, ಸ್ವಾಟಿ ಹೋಯ್ತೈತಿ, ಹೊಡಿ ಹೋಪ. ಇದಾತ ಒನ್ ಪ್ಲಸ್ ಅಂತದೆಲ್ಲ ಬ್ಲರ್ ಬ್ಲರ್ ಬರಕತ್ತದ. ನಾನು
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ಒತ್ತಾಸೆಗೊಂದು ತುತ್ತು,
ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ನೀರಾಗದು.
ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು.
ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆ ಎದೆಗೂಡಿದು.
ಮಮತೆಯ ಮಡಿಲು ನಮಗೆ, ಸಿಂಹಾಸನದಂತೆ ನಮಗೆ ಅನುರಾಗದ ತವರಿದು. ಅಂದವಿದೆ ಆನಂದವಿದೆ ನಮ್ಮಿ ಕಣ್ಣಲ್ಲಿ, ಸ್ವರ್ಗಕ್ಕೆ ಏನೇ ಹಾಕು ಈ ಪ್ರೇಮ ಸಂಬಂಧ.
ಏನ್ ಮಾಡಕತ್ತೀವಲೇ?
ಹುಚ್ಚ ಸಂತೆ ಆಗ್ಬಿಟ್ಟತ್ ನೋಡಿ.